ಸೊ ಇಲ್ಲಿ 2025 ಮಾರ್ಚ್ 21ರಿಂದ ಸ್ಟಾರ್ಟ್ ಆಗುವಂಥ SSLC ಎಕ್ಸಾಮ್ಗಳಿಗೆ ಅಟೆಂಡ್ ಆಗುವಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ತುಂಬಾನೇ ಇಂಪಾರ್ಟೆಂಟ್ ವಿಡಿಯೋ ಎಲ್ಲ SSLC ವಿದ್ಯಾರ್ಥಿಗಳಿಗೆ. ಸೊ ಇಲ್ಲಿ ನೀವೇನಾದರೂ ಈ ವರ್ಷ SSLC ಎಕ್ಸಾಮ್ಗಳಿಗೆ ಅಟೆಂಡ್ ಆಗಿ, ಸೊ ಅಲ್ಲಿ ಇಲ್ಲಿ ಸ್ವಲ್ಪ ಕೇಳಿ, ನಿಮ್ಮ ಫ್ರೆಂಡ್ಸ್ ಹತ್ರ ಸ್ವಲ್ಪ ಮಾತಾಡಿ ಕೇಳಿ, ಸೊ ಹಂಗೋ ಹಿಂಗೋ ಎಕ್ಸಾಮ್ನ ಪಾಸ್ ಮಾಡಬೇಕು ಅಂತೇಳಿ, ಸೊ ನೀವೇನಾದರೂ ನಂಬಿಕೆ ಇಟ್ಕೊಂಡು ಆ ರೀತಿ ಪಾಸ್ ಮಾಡಬೇಕು ಅಂತೇಳಿ ಅಂದ್ಕೊಂಡು ಸುಮ್ಮನೆ ಹಾಗೆ ಜಸ್ಟ್ ನೀವು ಪಾಸ್ ಆಗುವಷ್ಟು ಕೂಡ ಮಾರ್ಕ್ಸ್ನ ತೆಗೆದುಕೊಳ್ಳುವಷ್ಟು ಎಬಿಲಿಟಿ ಇಲ್ಲದೇ ಏನೂ ಕೂಡ ಸ್ಟಡಿ ಮಾಡದೆ ಹಾಗೆ ಕೂತಿದ್ರೆ, ಸೊ ಈಗಲೇ ನಿಮ್ಗೆ ಹೇಳ್ತಾ ಇದ್ದೀನಿ, ಸೊ ಎಕ್ಸಾಮ್ಗಳಿಗೆ ಅಟೆಂಡ್ ಆಗಿ ಜಸ್ಟ್ 28 ಮಾರ್ಕ್ಸ್ ತೆಗೆದುಕೊಳ್ಳುವಷ್ಟಾದರೂ ಕೂಡ ನೀವು ಸ್ಟಡಿ ಮಾಡಲೇಬೇಕಾಗತ್ತೆ. ಸೊ ಯಾಕಂದ್ರೆ ಈ ವರ್ಷ SSLC ಎಕ್ಸಾಮ್ಗಳನ್ನು UPSC ಲೆವೆಲಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ವರ್ಷ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರಬಹುದು, ಸೊ ವೆಬ್ ಕಾಸ್ಟಿಂಗ್ ಅಂತ ಬಂದಿದೆ. ಸೊ ಪ್ರತಿ ವರ್ಷ ಕೂಡ ಇರ್ತಿರ್ಲಿಲ್ಲ, ಆದರೆ ಈ ವರ್ಷ 2025ಕ್ಕೆ ವೆಬ್ ಕಾಸ್ಟಿಂಗ್ ಅಂತ ತೊಗೊಂಬಂದಿದ್ದಾರೆ. ಸೊ ಅದು ಏನು, ಸೊ ಯಾವ ರೀತಿ ವರ್ಕ್ ಆಗುತ್ತೆ, ಸೊ ಯಾವ ರೀತಿ ಈ ವರ್ಷ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನಿಮಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಮತ್ತೆ ಕೆಲವೊಂದಿಷ್ಟು ಅಪ್ಡೇಟ್ಗಳು ಕೂಡ ಬಂದಿದ್ದಾವೆ, ಅದರ ಬಗ್ಗೆನೂ ಕೂಡ ಏನೆಲ್ಲ ಅಪ್ಡೇಟ್ಗಳು ಬಂದಿದ್ದಾವೆ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ಇನ್ನೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ ಮತ್ತೆ ಈ ಒಂದು ವಿಡಿಯೋಗೆ ಒಂದೇ ಒಂದು ಲೈಕ್ನ ಕೊಡಿ. ಸೊ ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬರೋದಾದ್ರೆ, ಸೊ ಇಲ್ಲಿ ಈ ವರ್ಷ SSLC ವಿದ್ಯಾರ್ಥಿಗಳಿಗೆ ತುಂಬಾನೇ ಸ್ಟ್ರಿಕ್ಟ್ ಆಗಿ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು ಈ ವರ್ಷ ವೆಬ್ ಕಾಸ್ಟಿಂಗ್ ಇದೆ ಅಂತ ಹೇಳಿ. ಸೊ ವೆಬ್ ಕಾಸ್ಟಿಂಗ್ ಅಂದ್ರೆ, ಸೊ ಇಲ್ಲಿ ನೀವು SSLC ಎಕ್ಸಾಮ್ನ ಬರೀತಾ ಇದ್ದೀರಾ. ಸೊ ನೀವು ಬರೀಬೇಕು ಅಂತ ಹೇಳಿದ್ರೆ ಬೇರೆ ಬೇರೆ ಸೆಂಟರ್ಗಳು ನಿಮಗೆ ಬಂದಿರುತ್ತೆ. ಸೊ ನಿಮ್ಮ ಊರಿಂದ ಬೇರೆ ಬೇರೆ ಊರಿಗೆ ಹೋಗಿ ಅಲ್ಲಿ ಸೆಂಟರ್ಗಳಿಗೆ ಹೋಗಿ ವಿಸಿಟ್ ಮಾಡಿ ಎಕ್ಸಾಮ್ ಹಾಲ್ಗಳಿಗೆ ಅಟೆಂಡ್ ಆಗಿ ನೀವು ಬರೀಬೇಕಾಗತ್ತೆ. ಸೊ ಅಲ್ಲಿ ನಾರ್ಮಲ್ ಆಗಿ CC ಕ್ಯಾಮ್ರಾಗಳು ಇರುತ್ತೆ. ಸೊ ಪ್ರತಿ ವರ್ಷ ಯಾವ ರೀತಿ ಇರುತ್ತೆ ಅಂದ್ರೆ, ಸೊ ನಾರ್ಮಲ್ ಆಗಿ CC camera ಇರುತ್ತೆ. ಅದೇ ಒಂದು ಸ್ಕೂಲ್ನ ಪ್ರಿನ್ಸಿಪಲ್ ಆಗಿರ್ಬೋದು ಅಥವಾ ಟೀಚರ್ಸ್ ಆಗಿರ್ಬೋದು, ಅದನ್ನ ಹ್ಯಾಂಡ್ ಓವರ್ ಮಾಡ್ತಾ ಇದ್ರು, ಅಂದ್ರೆ ಅದನ್ನ ಎಕ್ಸೆಸ್ ಮಾಡ್ತಾ ಇದ್ರು. ಅವರಷ್ಟೇ ಅಲ್ಲಿ ಸ್ಕೂಲಲ್ಲಿ ಇರೋರಷ್ಟೇ ಅದನ್ನ CC camera ಫುಟೇಜ್ಗಳನ್ನ ಸೊ ನೋಡ್ತಾ ಇದ್ರು. ಸೊ ಆದ್ರೆ ಇಲ್ಲಿ ವೆಬ್ ಕಾಸ್ಟಿಂಗ್ ಅಂತ ಹೇಳಿದ್ರೆ, ಸೊ ಈಗ ಯಾವ ರೀತಿ ಆಗ್ತಾ ಇದೆ 2025ರಲ್ಲಿ ಅಂದ್ರೆ, ಈ ವರ್ಷ ನಿಮಗೆ ವೆಬ್ ಕಾಸ್ಟಿಂಗ್ ಇದೆ. ಸೊ ವೆಬ್ ಕಾಸ್ಟಿಂಗ್ ಅಂದ್ರೆ ಇಲ್ಲಿ ನೀವೇನಾದ್ರೂ ಎಕ್ಸಾಮ್ ಬರೀತಾ ಇದ್ದಾರೆ ಅಂತ ಇದ್ರೆ, ಎಕ್ಸಾಮ್ ಟೈಮಲ್ಲಿ ನಿಮಗೆ ಸೊ ಯಾವಾಗ ಎಕ್ಸಾಮ್ ಬರೀತಾ ಇರ್ತಾರೆ, ಸೊ ಲೈವ್ ಅಲ್ಲೇ ಕೂತ್ಕೊಂಡು ಸೊ BEO office ಅವರಾಗಿರ್ಬೋದು ಅಥವಾ DDP ಆಗಿರ್ಬೋದು ಅಥವಾ ಕಮಿಷನರ್ ಲೆವೆಲ್ ವರೆಗೂ ಕೂಡ ಸೊ ಆ ಒಂದು CC ಕ್ಯಾಮ್ರಾನ ನೋಡ್ತಾ ಇರ್ತಾರೆ. ಅಂದ್ರೆ ಸೊ ಇವಾಗ ನೀವು ಎಕ್ಸಾಮ್ ಟೈಮಲ್ಲಿ ಆ ಕಡೆ ಈ ಕಡೆ ಏನಾದರೂ ನೋಡ್ತಾ ಇದ್ರೆ ಅಥವಾ ಹಿಂದೆ ಮುಂದೆ ನೋಡ್ತಾ ಇದ್ರೆ, ಫ್ರೆಂಡ್ಸ್ ಹತ್ರ ಮಾತಾಡ್ತಾ ಇದ್ರೆ, ಜಾಸ್ತಿ ಏನಾದರೂ ಆ ಕಡೆ ಈ ಕಡೆ ಪೇಜ್ನ ಹೊಳಾಡಿಸ್ತಾ ಇದ್ರೆ ಪ್ರತಿಯೊಂದು ಮೂಮೆಂಟ್ ಕೂಡ ಅಲ್ಲಿ ಗೊತ್ತಾಗುತ್ತೆ. ಅಂದ್ರೆ ಕಮಿಷನರ್ ಲೆವೆಲ್ವರೆಗೂ ಕೂಡ ಆ CCTV ಫುಟೇಜ್ಗಳು ಪ್ರತಿಯೊಬ್ಬರಿಗೂ ಕೂಡ ಅಲ್ಲಿ ಗೊತ್ತಾಗುತ್ತೆ. ಅಂದ್ರೆ ಇಲ್ಲಿ ಪ್ರತಿಯೊಂದು ಸೆಂಟರ್ಗೂ ಕೂಡ ಒಂದು IP address ಅಂತ ಕೊಟ್ಟಿರ್ತಾರೆ. ಸೊ ಪ್ರತಿಯೊಂದು ಸ್ಕೂಲ್ಗೆ ಪ್ರತಿಯೊಂದು ಸೆಂಟರ್ಗಳಿಗೆ IP address ಮತ್ತೆ ID password ಇರುತ್ತೆ. ಸೊ ಆ ಒಂದು IP address ಮತ್ತು ID ಪಾಸ್ವರ್ಡ್ನ ಹಾಕಿದ್ರೆ, ಸೊ ಅಲ್ಲೇ BO officer ಆಗಿರ್ಬೋದು, DDP ಅವರ ಆಫೀಸರ್ ಆಗಿರ್ಬೋದು, ಕಮಿಷನರ್ ಅಲ್ಲಿ, ಸೊ ಕಮಿಷನರ್ ಲೆವೆಲ್ ಅಲ್ಲಿ ಕೂಡ ಈ ಒಂದು CC camera ಏನಿರುತ್ತೆ ಅವರಿಗೆ ಶೋ ಆಗುತ್ತೆ. ಸೊ ನೀವೇನಾದರೂ ಈ ವರ್ಷ ಕಾಪಿ ಮಾಡ್ಬೋದು, ಸೊ ಮಾತಾಡೋದಕ್ಕೆ ಅವಕಾಶ ಕೊಡ್ತಾರೆ ಅಂತೇಳಿ ಏನಾದರೂ ತಲೆಯಲ್ಲಿ ಇಟ್ಕೊಂಡು ಎಕ್ಸಾಮ್ಗೆ ಹೋದರೆ, ಸೊ ದಯವಿಟ್ಟು ಹೇಳ್ತೀನಿ, ನಿಮಗೆ 28 ಮಾರ್ಕ್ಸ್ ತೆಗೆದುಕೊಳ್ಳುವಷ್ಟು ಎಬಿಲಿಟಿ ಇಟ್ಕೊಂಡು ಎಕ್ಸಾಮ್ ಸೆಂಟರ್ಗೆ ಅಟೆಂಡ್ ಆಗಿ. ಸೊ ಏನೂ ಕೂಡ ಜಾಸ್ತಿ ಇಲ್ಲ, ಫಿಕ್ಸ್ ಕ್ವಶನ್ಸ್ನ ಆಲ್ರೆಡಿ ಇವಾಗ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ಸೊ ಅವ್ನು ಮಾತ್ರ ಸ್ಟಡಿ ಮಾಡಿದ್ರು ಕೂಡ ನಿಮಗೆ ಆರಾಮಾಗಿ ಪಾಸ್ ಆಗ್ಬೋದು. ಮತ್ತು 1 ಮಾರ್ಕ್ 2 ಮಾರ್ಕ್ ಕ್ವಶನ್ಸ್ಗಳನ್ನ ಒಂದು 4-5 ಕ್ವಶನ್ಗಳನ್ನು ಟಚ್ ಮಾಡಿದ್ರು ಕೂಡ ಆರಾಮಾಗಿ 28 ಮಾರ್ಕ್ಸ್ ನಿಮಗೆ ಬಂದೇ ಬರುತ್ತೆ. ಸೊ ಪ್ರತಿಯೊಬ್ಬರು ಕೂಡ 28 ಮಾರ್ಕ್ಸ್ ಬರೋವರೆಗೂ ಕೂಡ ಸ್ಟಡಿ ಮಾಡಿ. ಯಾಕಂದರೆ ಈ ವರ್ಷ ನಿಮಗೆ ಯಾವುದೇ ಕಾರಣಕ್ಕೂ ಆ ಕಡೆ ಈ ಕಡೆ ಹಿಂದೆ ಮುಂದೆ ನೋಡೋದಕ್ಕೂ ಕೂಡ ನಿಮಗೆ ಅವಕಾಶ ಇರಲ್ಲ, ಈಗಲೇ ನಿಮಗೆ ಹೇಳ್ತಾ ಇದ್ದೀನಿ. ಮತ್ತೆ ಈಗ ಬಂದಿರುವಂತಹ ಇನ್ನೊಂದು ಮಾಹಿತಿ ಪ್ರಕಾರ, ಸೊ ನೀವು ಎಕ್ಸಾಮ್ ಏನು ಬರೀತಾ ಇರ್ತೀರ, ಸೊ ಮಿಡಲ್ ಅಲ್ಲಿ ಒಂದು ಡೆಸ್ಕ್ ಇರುತ್ತೆ, ರೈಟ್ ಸೈಡಲ್ಲಿ ಮತ್ತೆ ಲೆಫ್ಟ್ ಸೈಡಲ್ಲಿ ಏನು ಬೆಂಚ್ ಇರುತ್ತೆ. ಸೊ ಅಲ್ಲಿ ಏನು ಗ್ಯಾಪ್ ಇರುತ್ತಲ್ಲ ನೋಡು, ಅಲ್ಲಿ ಏನು ಮಾಡ್ತಾರೆ ಅಂದರೆ ಕ್ಯಾಮ್ರಾನ ಹಿಡ್ಕೊಂಡು ಅಡ್ಡಾಡ್ತಿರ್ತಾರೆ. ಅಂದರೆ ಇಲ್ಲಿ ಏನು ಎಕ್ಸಾಮ್ ಬರೀತಾ ಇರ್ತಾರೆ, ನೀವು ಏನು ಮಾಡಿದ್ರು ಕೂಡ ಪ್ರತಿಯೊಂದು ಮೂವ್ಮೆಂಟ್ ಕೂಡ ಅಲ್ಲಿ ಸೊ ರೆಕಾರ್ಡ್ ಆಗುತ್ತೆ ಅಂತ ಪಕ್ಕದಲ್ಲೇ ಕ್ಯಾಮ್ರಾನ ಹಿಡ್ಕೊಂಡು ಅಡ್ಡಾಡ್ತಿರ್ತಾರೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಆದರೆ ಇದು ರಿಯಲ್ ಆಗಿ ಇರುತ್ತಾ, ಸೊ ಇದು ಕನ್ಫರ್ಮ್ ಆಗಿ ಇನ್ನೂ ಕೂಡ ಗೊತ್ತಿಲ್ಲ. ಸೊ ಏನಾದರೂ ಮತ್ತೆ ಆಫೀಸಲ್ ಆಗಿ ಏನಾದರೂ ಅಪ್ಡೇಟ್ ಬಂದರೆ ಆದಷ್ಟು ಬೇಗ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈಗ ಬಂದಿರುವಂಥ ಇನ್ನೊಂದು ಮಾಹಿತಿ ಏನು ಅಂತ ಹೇಳಿದ್ರೆ, ಸೊ ನೀವೇನಾದರೂ ಅಂಗವಿಕಲರಿದ್ರೆ, ಸೊ ಅಂಗವಿಕಲರು ಏನಾದರೂ ಇದ್ದರೆ, ಸೊ ಅವರಿಗೆ ಎಕ್ಸಾಮ್ ಸೆಂಟರ್ಗಳಲ್ಲಿ ಸೊ ಅವ್ರಿಗೆ ಕೆಳಗಡೆನೆ ಅಂದರೆ ಮೇಲೆ ಹತ್ತೋದು ಏನಾದರೂ ಇದ್ದರೆ ಕೆಳಗಡೆನೆ ಅವರಿಗೆ ಬರೋದಕ್ಕೆ ಅವಕಾಶವನ್ನು ಕೊಡ್ತಾರೆ. ಸೊ ಈ ರೀತಿ ಅಪ್ಡೇಟ್ಗಳು ಕೂಡ ಇವಾಗ ಬಂದಿದ್ದಾವೆ. ಸೊ ಪ್ರತಿಯೊಬ್ಬರು ಕೂಡ ಚೆನ್ನಾಗಿ ಸ್ಟಡಿ ಮಾಡಿ, ಯಾವುದೇ ಕಾರಣಕ್ಕೂ ಕಾಪಿ ಮಾಡ್ಬೋದು, ಸೊ ಆ ರೀತಿ ಮಾತಾಡ್ಕೊಂಡು ಬರೀಬೋದು ಅಂತ ಏನಾದರೂ ತಲೆಯಲ್ಲಿ ಇಟ್ಕೊಂಡು ಸ್ಟಡಿ ಮಾಡದೆ ಹಾಗೆ ಕೂತಿದ್ರೆ ಯಾವುದೇ ಕಾರಣಕ್ಕೂ ಆ ರೀತಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಸೊ ಹಾಗೆ ಕೂತ್ರೆ ನೀವು ಫೇಲ್ ಆಗೋದು ಅಂತೂ ಖಂಡಿತ. ಸೊ ಒಂದೇ ಸಲ ಎಕ್ಸಾಮ್ ಇರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಜಸ್ಟ್ 28 ಮಾರ್ಕ್ಸ್ ತೊಗೊಳ್ಳೋವಷ್ಟು ಎಬಿಲಿಟಿನ ಇಟ್ಕೊಂಡು ಎಕ್ಸಾಮ್ ಸೆಂಟರ್ಗೆ ಹೋಗಿ. ಸೊ ಏನೂ ಕೂಡ ಇಲ್ಲ. ಸೊ ನಾವು ಕನ್ನಡದಲ್ಲಿ ಬರೋದಾದರೆ ಇಲ್ಲಿ ಗಾದೆ ಮಾತಿರುತ್ತೆ, ಅದನ್ನಂತೂ ಈಸಿಯಾಗಿ ಬರಿಬೋದು. ಸೊ ಮತ್ತು ಇಲ್ಲಿ ಪದ್ಯ 4 ಮಾರ್ಕ್ಸ್ದು ಒಂದು ಪದ್ಯ ಇರುತ್ತೆ, ಸೊ ಅದನ್ನು ಕೂಡ ಅಟೆಂಡ್ ಆಗಿ. ಮತ್ತು 4 ಮಾರ್ಕ್ಸ್ದು ಒಂದು ಕ್ವಶನ್ ಕೇಳ್ತಾರೆ, ಅದನ್ನು ಕೂಡ ಬರಿಬೋದು. ಮತ್ತು ಲೆಟರ್ ರೈಟಿಂಗ್ ಅಂತೂ ನಿಮ್ಗೆಲ್ಲರಿಗೂ ಕೂಡ ಬಂದೇ ಇರುತ್ತೆ. ಸೊ ಅಲ್ಲಿ ಏನು ಹೆಸರುಗಳನ್ನ ಕೊಟ್ಟಿರ್ತಾರೆ ಅದನ್ನು ಯೂಸ್ ಮಾಡಿಕೊಂಡು ಲೆಟರ್ ಬರಿಬೋದು. ಮತ್ತು ಅಲ್ಲೇ ಒಂದು ಸ್ಟೋರಿನ ಕೊಟ್ಟು ನಿಮಗೆ 2 ಕ್ವಶನ್ ಕೇಳ್ತಾರೆ, ಇದಕ್ಕೂ ಕೂಡ 4 ಮಾರ್ಕ್ಸ್ ಇರುತ್ತೆ. ಇದು ಕೂಡ ತುಂಬಾನೇ ಈಸಿ ಇರುತ್ತೆ, ಅಲ್ಲಿ ಸ್ಟಡಿ ಮಾಡಿ ಅಲ್ಲೇ ಆನ್ಸರ್ನ ಬರಿಬೋದು, ಇದಕ್ಕೂ ಕೂಡ 4 ಮಾರ್ಕ್ಸ್ ಇರುತ್ತೆ. ಸೊ ಇಲ್ಲಿ ನೀವು ಎಲ್ಲಾನು ಕೂಡ ಜಾಸ್ತಿ ಫೋಕಸ್ ಮಾಡಬೇಕಾಗಿರೋದು ಮ್ಯಾಥ್ಸ್ ಮತ್ತೆ ಸೈನ್ಸ್. ಸೊ ಈ ಒಂದು 2 ಸಬ್ಜೆಕ್ಟ್ ಅಲ್ಲೂ ಕೂಡ ಪಾಸಿಂಗ್ ಮಾರ್ಕ್ಸ್ ಆದ್ರೂ ಕೂಡ ಸೊ ನೋಡ್ಕೊಳ್ಳಿ. ಸೊ ಇದಾದ್ಮೇಲೆ ಯಾವುದೇ ಕಾರಣಕ್ಕೂ ಇಲ್ಲಿ ಈ ವರ್ಷ ಯಾವುದೇ ಕಾರಣಕ್ಕೂ ನಿಮಗೆ ಕಾಪಿ ಮಾಡೋದಕ್ಕೆ ಅಥವಾ ನೋಡಿಕೊಂಡು ಬರೆಯೋದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಇರೋದಿಲ್ಲ. ವೆಬ್ ಕಾಸ್ಟಿಂಗ್ ಆಗಿರ್ಬೋದು, ಮತ್ತೆ ಕ್ಯಾಮ್ರಾ ಹಿಡ್ಕೊಂಡು ಹಾಲಲ್ಲಿ ಅಡ್ಡಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಸ್ಟ್ರಿಕ್ಟ್ ಆಗಿ ಈ ರೀತಿ ಈ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಎಲ್ಲ ವಿದ್ಯಾರ್ಥಿಗಳು ಕೂಡ ಚೆನ್ನಾಗಿ ಸ್ಟಡಿ ಮಾಡಿ, ಜಸ್ಟ್ ನೀವು 28 ಮಾರ್ಕ್ಸ್ ತೆಗೆದುಕೊಳ್ಳುವಟ್ಟು ಎಬಿಲಿಟಿ ಇಟ್ಕೊಂಡು ಎಕ್ಸಾಮ್ಗೆ ಅಟೆಂಡ್ ಆಗಿ. ಸೊ ಎಲ್ಲ ವಿದ್ಯಾರ್ಥಿಗಳು ಕೂಡ ನಮ್ಮ ಕಡೆಯಿಂದ all the best. Thank you.